HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಮಹಿಳಾ ಅಧಿಕಾರಿ ಜೊತೆ ಭವಾನಿ ರೇವಣ್ಣಗೆ ಕಾದು ಬಸವಳಿದ ಎಸ್ಐಟಿ ತಂಡ. ಜನಾಂಬಿಕಾ ನಿವಾಸಕ್ಕೂ ಬಾರದ ಭವಾನಿ ರೇವಣ್ಣ ಎಸ್ಐಟಿ ಎದುರು ಹಾಜರಾಗಿ ವಿಚಾರಣೆ ಎದುರಿಸಿದ ಶಾಸಕ ಎ ಮಂಜು. ಯುಜಿಡಿ ದುರಸ್ತಿ ಕಾಮಗಾರಿಗೆ ಹಣ ಬಿಡುಗಡೆಯಾದರೂ ಅಧಿಕಾರಿಗಳ ನಿರ್ಲಕ್ಷ್ಯ. ಪ್ರತಿನಿತ್ಯ ನರಕಯಾತನೆ ಅನುಭವಿಸುತ್ತಿರುವ ನಿವಾಸಿಗಳು. ನಗರಸಭೆ ನಿರ್ಲಕ್ಷ್ಯಕ್ಕೆ 19ನೇ ವಾರ್ಡಿನ ಜನರ ಆಕ್ರೋಶ, ಪ್ರತಿಭಟನೆಯ ಎಚ್ಚರಿಕೆ. ಬೇಲೂರು ತಾಲೂಕಿನಲ್ಲಿ ಹೆಚ್ಚಾಗುತ್ತಿರುವ ಡೆಂಗ್ಯೂ ಪ್ರಕರಣಗಳು, ಸ್ವಚ್ಛತೆ ಕಡೆ ಗಮನ ಹರಿಸಲು ಅಧಿಕಾರಿಗಳಿಗೆ ತಹಸೀಲ್ದಾರ್ ಸೂಚನೆ. ಅಡ್ಡಾದಿಡ್ಡಿ ವಾಹನ ನಿಲ್ಲಿಸದಿರಲು ಖಾಸಗಿ ಆಂಬ್ಯುಲೆನ್ಸ್ ಚಾಲಕರಿಗೆ ಎಚ್ಚರಿಕೆ. ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ವೈರಲ್ ಪ್ರಕರಣದ ಹಿನ್ನೆಲೆ ಎಸ್ಐಟಿ ಅಧಿಕಾರಿಗಳ ಎದುರು ಶಾಸಕ ಎ ಮಂಜು ಹಾಜರಾಗಿದ್ದಾರೆ. ನವೀನ್ ಗೌಡ ಫೇಸ್ಬುಕ್ ಪೋಸ್ಟ್ ಸಂಬಂಧ ದೂರು ನೀಡಿದ ಎ ಮಂಜು ಮಾಧ್ಯಮಗಳಿಗೆ ಫೋನ್ ಮೂಲಕ ತಮ್ಮ ವಿಚಾರಣೆ ಬಗ್ಗೆ ಮಾಹಿತಿ ನೀಡಿದ್ರು. ನಾನೇ ನವೀನ್ ಗೌಡ ವಿರುದ್ಧ ಎಸ್ಐಟಿಗೆ ದೂರು ನೀಡಿದ್ದೆ, ಹಾಗಾಗಿ ಆ ದೂರಿನ ಸಂಬಂಧ ಮಾಹಿತಿ ನೀಡಿದ್ದೇನೆ. ಇದೀಗ ನವೀನ್ ಗೌಡ ಬಂಧನ ಹಿನ್ನೆಲೆ ಅಧಿಕಾರಿಗಳ ಎದುರು ಹಾಜರಾಗಿ ಮಾಹಿತಿ ನೀಡಿದ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. HCN news, Hassan. Bike ಹಾಗೂ ಬೊಲೆರೋ ಪಿಕಪ್ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಬೇಲೂರು ತಾಲೂಕಿನ ಹಳೇಬೀಡಿನ ಕೆರೆಯೇರಿ ಮೇಲೆ ನಡೆದಿದೆ. ಹಳೇಬೀಡು ಹೋಬಳಿ ಘಟ್ಟದಹಳ್ಳಿ ಗ್ರಾಮದ ಮರಿಯಯ್ಯನವರ ಮಗ ದಿನೇಶ್ ಮೃತ ಯುವಕ. ಹಳೇಬೀಡಿನಿಂದ ಘಟ್ಟದಹಳ್ಳಿ ಕಡೆಗೆ ಬೈಕ್ನಲ್ಲಿ ತೆರಳುತ್ತಿದ್ದ ದಿನೇಶ್ಗೆ ಹಳೇಬೀಡು ಕಡೆಗೆ ತೆರಳುತ್ತಿದ್ದ ಬೊಲೆರೋ ಪಿಕಪ್ ವಾಹನ ಮುಖಾಮುಖಿ ಡಿಕ್ಕಿಯಾಯಿತು. ಡಿಕ್ಕಿ ರಭಸಕ್ಕೆ ದಿನೇಶ್ ತಲೆಬುರುಡೆ ಒಡೆದು ಹೋಗಿದೆ. ಹಳೇಬೀಡು ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಶವವನ್ನು ಮರಣೋತ್ತರ ಪರೀಕ್ಷೆಗೆ ರವಾನಿಸಿ ವಾಹನಗಳನ್ನು ವಶಕ್ಕೆ ಪಡೆದಿದ್ದಾರೆ. ಸ್ಥಳಕ್ಕೆ ಬಂದ ಹಳೇಬೀಡು ಪೊಲೀಸರು ಸ್ಥಳ ಮಹಜರು ಮಾಡಿದರು. HCN news, Belur. HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
Sujala PU college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala PU college
science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. ಸುಜಲಾ PU college.
ನಮ್ಮಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ.
Sujala PU college, Apoorva hotel road, ಉತ್ತರ ಬಡಾವಣೆ, Hassan.
Mobile number 9900324364 or 8310486679 or 7259622214.
Sujala PU college, ಸುಭದ್ರತೆಯ college.
ನಿಮ್ಮ ಮಕ್ಕಳು ವಿವೇಕಯುತ ಸತ್ಪ್ರಜೆಗಳಾಗಬೇಕಲ್ಲವೇ?
ಹೆಸರಾಂತ ವಿದ್ಯಾಸಂಸ್ಥೆಯಾದ ಹಾಸನದ ಶ್ರೀ ವಿವೇಕಾನಂದ ವಿದ್ಯಾಲಯ.
ಇಲ್ಲಿ ಅಡ್ಮಿಷನ್ ಮಾಡಿರಿ.
46 ವರ್ಷಗಳಿಂದ
ನಿರಂತರ ಉತ್ತಮ ಶಿಕ್ಷಣ ನೀಡುತ್ತಿರುವ ಹೆಗ್ಗಳಿಕೆ.
ತಜ್ಞರಿಂದ ಪಠ್ಯದ ರೂಪುರೇಷೆಗಳ ತಯಾರಿಕೆ, LKG, UKG,
ಬೇಬಿ ಸಿಟ್ಟಿಂಗ್, 1ರಿಂದ 10ನೇ ತರಗತಿಯವರೆಗೆ ಶಿಕ್ಷಣ ಸೌಲಭ್ಯವಿಹುದು.
ಆಂಗ್ಲ ಮಾಧ್ಯಮದಲ್ಲಿ ಮನಮುಟ್ಟುವಂತೆ ಪಾಠ ಮಾಡುವರು.
ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಕೋಚಿಂಗ್ ನೀಡುವರು.
ಮನೋವಿಕಾಸಕ್ಕಾಗಿ ಉತ್ತಮ ಲೈಬ್ರರಿ, ನೃತ್ಯ, ಸಂಗೀತ, ಕ್ರೀಡೆ, ಕರಾಟೆ, ಯೋಗ ಶಿಕ್ಷಣ.
ಕಂಪ್ಯೂಟರ್ ಎಜುಕೇಶನ್, ವಿದ್ಯಾರ್ಥಿಗಳಿಗೆ ಕಲಿಕೆಯೊಂದಿಗಿನ ಹೂರಣ.
ಶ್ರೀ ವಿವೇಕಾನಂದ ವಿದ್ಯಾಲಯದ ವಿಶೇಷ
100%ರಷ್ಟು ಫಲಿತಾಂಶ.
ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಬುನಾದಿ.
ಶ್ರೀ ವಿವೇಕಾನಂದ ವಿದ್ಯಾಲಯ,
ಮಹಾರಾಜ ಪಾರ್ಕ್ ರಸ್ತೆ, ಉತ್ತರ ಬಡಾವಣೆ, ಹಾಸನ. ದೂರವಾಣಿ.
269620 ಮತ್ತು 263808. ವಿವೇಕಾನಂದ ವಿದ್ಯಾಲಯ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ನಗರದ ಅರಳಿಪೇಟೆ ರಸ್ತೆ ಮತ್ತು ಗಾಣಿಗರ ಬೀದಿ ಮಧ್ಯೆ ಇರುವ ರಂಗಾಚಾರ್ ಗಲ್ಲಿಯ ಯುಜಿಡಿ ದುರಸ್ತಿ ರಸ್ತೆ ಸರಿಪಡಿಸಲು ಕಾಮಗಾರಿಗೆ ಹಣ ಬಿಡುಗಡೆಯಾದರೂ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಲ್ಲಿನ ಸುತ್ತಮುತ್ತ ನಿವಾಸಿಗಳು ಪ್ರತಿನಿತ್ಯ ನರಕಯಾತನೆ ಅನುಭವಿಸಬೇಕಾಗಿದೆ. ಇನ್ನೊಂದು ವಾರದಲ್ಲಿ ಸರಿಪಡಿಸದಿದ್ದರೆ ನಗರಸಭೆ ಮುಂದೆ ನಿವಾಸಿಗಳೆಲ್ಲ ಸೇರಿ ಪ್ರತಿಭಟನೆ ಮಾಡುವುದಾಗಿ ಸ್ಥಳೀಯರು ಎಚ್ಚರಿಸಿದ್ದಾರೆ. 19ನೇ ವಾರ್ಡಿನ ನಿವಾಸಿ ಮಾಲಾ ಹಾಗೂ ನಿವಾಸಿಗಳು ಮಾಧ್ಯಮದೊಂದಿಗೆ ಮಾತನಾಡಿ, 19ನೇ ವಾರ್ಡಿನ ನಗರದ ಉತ್ತರ ಬಡಾವಣೆ ಸರ್ಕಾರಿ ಶಾಲೆ ಬಳಿ ಅರಳಿಪೇಟೆ ರಸ್ತೆ ಹಾಗೂ ಗಾಣಿಗರ ಬೀದಿ ಮಧ್ಯೆ ಇರುವ ರಂಗಾಚಾರ್ ಗಲ್ಲಿಯಲ್ಲಿ ಯುಜಿಡಿ ಸಮಸ್ಯೆ, ರಸ್ತೆ ಸಮಸ್ಯೆ, ಕಸ ತುಂಬಿದ ಸಮಸ್ಯೆಯಿಂದ ಪ್ರತಿನಿತ್ಯ ನರಕ ಯಾತನೆಯನ್ನ ಇಲ್ಲಿನ ನಿವಾಸಿಗಳು ಅನುಭವಿಸಬೇಕಾಗಿದೆ. ಇಲ್ಲಿನ ಜನರ ಗೋಳನ್ನ ಯಾರು ಕೇಳುವವರಿಲ್ಲ. ಯುಜಿಡಿ ತುಂಬಿಕೊಂಡು 6 ತಿಂಗಳುಗಳೇ ಕಳೆದು ಹೋಗಿದೆ. ಮಳೆ ಬಂದ್ರೆ ಸಾಕು ಮನೆಗೆ ಯುಜಿಡಿ ನೀರು ಹರಿಯುತ್ತೆ. ಈ ಬಗ್ಗೆ ನಗರಸಭೆಗೆ ಮನವಿ ಮಾಡಿ 3 ತಿಂಗಳುಗಳಾಗಿದೆ. ನಂತರ ಈ ಕಾಮಗಾರಿಗೆ ಒಪ್ಪಿಗೆ ದೊರಕಿದ್ರೂ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೆಲಸ ನಡೆಯುತ್ತಿಲ್ಲ ಎಂದರು. ನಿವಾಸಿ ಲಕ್ಷ್ಮಿ ಮಾಧ್ಯಮದೊಂದಿಗೆ ಮಾತನಾಡಿ, ಈ ವಿಚಾರವಾಗಿ ಈ ವಾರ್ಡಿನ ನಗರಸಭಾ ಸದಸ್ಯರಿಗೂ ಮಾಹಿತಿ ತಿಳಿಸಿಯಾಯಿತು. ಈ ಪೈಪ್ಲೈನ್ ಅನ್ನು ವಿಧಾನಸಭಾ ಚುನಾವಣಾ ಪೂರ್ವದಲ್ಲಿಯೇ ಬದಲಿಸುವುದಾಗಿ ಭರವಸೆ ನೀಡಿದ್ರು. ಚುನಾವಣೆ ಕಳೆದು ವರ್ಷಗಳು ಉರುಳಿದ್ರೂ ಇಲ್ಲಿನ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ದೊರಕಿರುವುದಿಲ್ಲ. ಇನ್ನು ಕಾಮಗಾರಿ ಮಾಡಬೇಕಾದ್ರೆ ನಲ್ಲಿ ಪೈಪ್ ಒಡೆದು ಹಾಕಿದ್ದು ದುರಸ್ತಿ ಮಾಡದೆ ಹಾಗೆ ಹೊರಟು ಹೋಗಿದ್ದಾರೆ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇಲ್ಲಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕಿಸಿಕೊಡಬೇಕೆಂದು ತಮ್ಮ ಅಳಲನ್ನ ತೋಡಿಕೊಂಡರು. ಇದೇ ವೇಳೆ ನಿವಾಸಿಗಳಾದ HM Saraswati, MA Devikamba, Latha, Dhanalakshmi, Lakshmish, Varalakshmi, Manu, Kukkeshri ಇತರರು ಉಪಸ್ಥಿತರಿದ್ದರು. HCN news Hassan.
ಏನ್ ಸಮಸ್ಯೆ ಇದೆ?
ನಮಗೆ ಗಲ್ಲಿ ಎಲ್ಲ ತುಂಬಿದೆ, ಬಾತ್ರೂಮ್ ಮನೆ ಒಳಗಡೆ ಫುಲ್ಲು ಎಲ್ಲ ತುಂಬಿ ನಮಗ್ ರೋಗ ಬಂದು 10 ದಿವಸ ಆಯ್ತು ಮಲಿಕೊಂಡು. ಇಲ್ಲಿ ಒಬ್ರು ಸತ್ತೋಗ್ತಿದ್ರು ಅಂತ ಹೇಳ್ತಾರೆ. ಇಲ್ಲಿ ಗುಂಡಿಗಳು ನೋಡಿ, ಪ್ರತಿ ಒಂದು ಮನೆ ಒಳಗಡೆ ಎಲ್ಲಾರ್ ಮನೆದು ತೆಗೆದು ಮೋರಿಗೆ ಕುಯ್ತಿದ್ದಾರೆ. ಪ್ರತಿ ಒಂದು ರೋಡ್ ಮಾಡ್ಕೊಡ್ತೀವಿ ಅಂದ್ರು ರೋಡ್ ಮಾಡ್ಕೊಟ್ಟಿಲ್ಲ.
ಇಲ್ಲೆಲ್ಲ ಗಲೀಜ್ ಇಷ್ಟೊಂದ್ ಇದೆಯಲ್ಲ, ಎಲ್ಲಾರ್ಗು ರೋಗ ಬರಲ್ವಾ ಹೇಳಿ? ಒಳಗಡೆ ಬಂದ್ ನೋಡಿ, ಕೆರೆ ತರ ತುಂಬಿದೆ. ಕೌನ್ಸಿಲರ್ಗೆ ಹೇಳಿದ್ರೆ ಇಂಜಿನಿಯರ್ಗೆ ಹೇಳಿ ಅಂತಾರೆ, ಇಂಜಿನಿಯರ್ಗೆ ಹೇಳಿದ್ರೆ ಇನ್ನೊಬ್ರಿಗೆ ಹೇಳಿ ಅಂತಾರೆ. ಒಬ್ರು ಬಂದು ಈ ಕಡೆ ತಿರುಗ್ ನೋಡ್ತಾ ಇಲ್ಲ.
ಬಾತ್ರೂಮಿಂದ ಸಮಸ್ಯೆ, ಒಳಗಡೆ ಎಲ್ಲ ವಾಸನೆ ಬರ್ತಾ ಐತೆ, ಕೂತ್ಕೊಂಡು ಅನ್ನ ತಿನ್ನಕ್ಕೂ ನೆಮ್ಮದಿ ಇಲ್ಲ. ಮತ್ತೆ ಮಾಡ್ಬೇಕಾದ್ರೆ ಇದು ನಲ್ಲಿ ಪೈಪ್ ಹೊಡೆದಾಕಿದ್ದಾರೆ, ಹೊಡೆದಾಕ್ತವ್ರು ಅದು ಮುಚ್ಚಬೇಕು ಅನ್ನೋದು ಅವ್ರಿಗೆ ಜ್ಞಾನ ಬೇಡವಾ? ಈಗ ನಾವು ಗಲ್ಲಿಲಿ ಇರೋರು ಕೊಡ ಹಿಡ್ಕೊಂಡು, ನಮ್ಮ ಪೇಷಂಟ್ ಮೊದ್ಲೇ ಕೊಡ ಹಿಡ್ಕೊಂಡು ಎಲ್ಲಿಗೆ ಹೋಗ್ಬೇಕು ನೀವೇ ಹೇಳಿ. ನೀರಿಲ್ವಲ್ಲ, 3 ದಿವಸ ಆಯ್ತು.
ಈ ರಸ್ತೆಯಲ್ಲಿ ಏನು ಸಮಸ್ಯೆ ಇದೆ?
ಈಗ ಲಾರಿಲಿ ನೀರ್ ಕಳ್ಸಿದ್ರು ನಮ್ಗೆ ಹಿಡ್ಕೊಳ್ಳೋ ಶಕ್ತಿ ಇಲ್ಲ.
ಅಲ್ಲ, ಈ ರಸ್ತೆಯಲ್ಲಿ ಏನೇನು ಸಮಸ್ಯೆ ಇದೆ?
ಅದ್ ನೀರಿಂದ ಸಮಸ್ಯೆ ಐತೆ, ಅದೇ ಬಾತ್ರೂಮಿನ ಸಮಸ್ಯೆ.
ಈಜಡಿ ಏನಾಗಿದೆ?
ಈಗ ಬಾತ್ರೂಮಿಂದ ಕಟ್ಕೊಂಡು ಮನೆ ಒಳಗೆಲ್ಲ ವಾಸನೆ ಬರ್ತಾ ಐತೆ, ಅನ್ನ ತಿನ್ನಕ್ ಆಯ್ತಾ ಇಲ್ಲ, ಸೊಳ್ಳೆ ಕೈಲಿ ಕಡ್ಸ್ಕೊಳ್ಳೋದು, ಸಾಯೋದು, ರಾತ್ರಿ ಎಲ್ಲ ನಿದ್ದೆ ಇಲ್ಲ.
ಸುಮಾರು ಎಷ್ಟು ತಿಂಗಳಾಯ್ತು ಇದು ಈ ಥರ?
ಆಯ್ತು, 6 ತಿಂಗಳು ಆಯ್ತು.
ಬೇಲೂರು ತಾಲೂಕಿನಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಅಧಿಕಾರಿಗಳು ಕೂಡಲೇ ಎಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ತಹಸೀಲ್ದಾರ್ ಎಂ ಮಮತಾ ಅಧಿಕಾರಿಗಳಿಗೆ ಸೂಚಿಸಿದರು. ಬೇಲೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಡೆಂಗ್ಯೂ ನಿಯಂತ್ರಣ ಹಾಗೂ ಮಲೇರಿಯಾ ನಿಯಂತ್ರಣಕ್ಕೆ ಅಧಿಕಾರಿಗಳ ಸಭೆ ಕರೆದು ಸಭೆಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಮಳೆಗಾಲ ಸಮೀಪಿಸುತ್ತಿರುವುದರಿಂದ ಹೆಚ್ಚಾಗಿ ಡೆಂಗ್ಯೂ ಪ್ರಕರಣಗಳು ವ್ಯಾಪಕವಾಗಿ ಕಾಣಿಸಿಕೊಳ್ಳುವುದರಿಂದ ತಾಲೂಕಿನಲ್ಲಿ ಸುಮಾರು 10 ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದೆ. ಇದರ ಜೊತೆಗೆ ಚಿಕನ್ಗುನ್ಯಾ ಪ್ರಕರಣವೂ ದಾಖಲಾಗಿದೆ. ಡೆಂಗ್ಯೂ ಪ್ರಕರಣಗಳು ಕಂಡುಬಂದ ಹಿನ್ನೆಲೆ ಸುಮಾರು 40 ಪ್ರಕರಣಗಳು ದಾಖಲಾಗಿದ್ದು, ಅವರಿಗೆ ಹೆಚ್ಚಿನ ರೀತಿ ಚಿಕಿತ್ಸೆಗೆ ಒಳಪಡಿಸಲಾಗಿದೆ. ಜನಸಾಮಾನ್ಯರು ಹಾಗೂ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಬೇಕೆಂದ ಅವರು, ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಕೇವಲ ಒಂದು ದಿನ ಮಾತ್ರ ಸ್ವಚ್ಛಗೊಳಿಸಿದರೆ ಸಾಲದು. ಪಟ್ಟಣದ 23 ವಾರ್ಡ್ಗಳಲ್ಲೂ ಸಹ ಕಡ್ಡಾಯವಾಗಿ ಕ್ರಿಮಿನಾಶಕ ಸಿಂಪಡಿಸುವ ಮೂಲಕ ಸ್ವಚ್ಛತೆ ಮಾಡಬೇಕು. ಅಲ್ಲದೆ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಕೋಳಿ ಅಂಗಡಿಗೆ ಸೂಕ್ತ ನಿರ್ದೇಶನ ನೀಡಿ ತ್ಯಾಜ್ಯವನ್ನು ಪುರಸಭೆ ಗಾಡಿಗಳಿಗೆ ಹಾಕುವಂತೆ ಸೂಚಿಸಿದಲ್ಲದೆ, ನಿಮ್ಮ ವ್ಯಾಪ್ತಿಯಲ್ಲಿ ಬರುವ ಗ್ಯಾರೇಜ್ ಹಾಗೂ ಗೋಚರಿ ವ್ಯಾಪಾರಿಗಳಿಗೆ ತಿಳುವಳಿಕೆ ನೋಟಿಸ್ ನೀಡಿ ಯಾವುದೇ ವಸ್ತುವನ್ನು ಶೇಖರಣೆ ಮಾಡದಂತೆ ಎಚ್ಚರಿಕೆ ವಹಿಸಬೇಕು. ಈಗಾಗಲೇ ಶಾಲಾ ಕಾಲೇಜುಗಳು ಪ್ರಾರಂಭವಾಗಿರುವುದರಿಂದ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಇದರ ಜೊತೆಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಕುಡಿಯಲು ಬಿಸಿನೀರು ಹಾಗೂ ಸೊಳ್ಳೆ ಪರದೆಗಳನ್ನು ವಿತರಿಸುವಂತೆ ಸೂಚಿಸಿದಲ್ಲದೆ, 2 ದಿನಗಳಿಗೊಮ್ಮೆ ವಾಟರ್ ಟ್ಯಾಂಕ್ ಸ್ವಚ್ಛಗೊಳಿಸಬೇಕು. ಯಾವುದೇ ವಿದ್ಯಾರ್ಥಿಗಳಿಗೆ ತೊಂದರೆ ಬಂದರೆ ನೇರವಾಗಿ ವಾರ್ಡನ್ಗಳ ಮೇಲೆ ಹೊಣೆಗಾರರನ್ನಾಗಿ ಮಾಡಿ ಶಿಸ್ತು ಕ್ರಮ ಕೈಗೊಳ್ಳುತ್ತೇನೆ ಎಂದರು. ಆಂಬ್ಯುಲೆನ್ಸ್ ಚಾಲಕರು ಸಾರ್ವಜನಿಕರಿಗೆ ತೊಂದರೆ ಕೊಡದಂತೆ ನಿಗಾ ವಹಿಸಬೇಕು ಹಾಗೂ ಪ್ರತಿ ವಾಹನಗಳಿಗೆ ಎಲ್ಲಾ ದಾಖಲಾತಿಗಳನ್ನು ಇಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ಆರ್ಟಿಒ ಅಧಿಕಾರಿಗಳಿಗೆ ತಿಳಿಸಿ ವಾಹನ ಜಪ್ತಿ ಮಾಡಿಸಲಾಗುವುದು ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಆಂಬ್ಯುಲೆನ್ಸ್ಗಳನ್ನು ಅಡ್ಡಾದಿಡ್ಡಿಯಾಗಿ ನಿಲ್ಲಿಸದಂತೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾ ವಿಜಯ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್, ಬಿಆರ್ಸಿ ಶಿವಮರಿಯಪ್ಪ, ಪುರಸಭೆ ಮುಖ್ಯಾಧಿಕಾರಿ ಇಂದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ, ಬಿಸಿಎಂ ಅಧಿಕಾರಿಗಳು ಹಾಜರಿದ್ದರು. HCN news, Belur.
ನಾವು ಮುನ್ನೆಚ್ಚರಿಕೆ ತಗೊಂಡ್ರೆ ಮನೆಗಳಲ್ಲಿ ಅಥವಾ ಅಕ್ಕಪಕ್ಕದಲ್ಲಿ ಎಲ್ಲಿ ಮಳೆ ನೀರಾಗಿರ್ಬೋದು ಅಥವಾ ನಾವು ನೀರು ಎಲ್ಲಿ ಸಂಗ್ರಹ ಮಾಡ್ಕೋತೀವಿ, ಆ ನೀರುಗಳನ್ನು ಸ್ವಚ್ಛತೆನ ಕಾಪಾಡಿಕೊಂಡ್ರೆ, ಹೆಚ್ಚು ದಿನ ನೀರನ್ನ ಸಂಗ್ರಹ ಮಾಡ್ದೇ ಪದೇ ಪದೇ ಆ ನೀರನ್ನ ಬದಲಾವಣೆ ಮಾಡ್ಕೋತಾ ಹೋದರೆ, ಚೇಂಜಸ್ ಮಾಡ್ತಾ ಹೋದರೆ, ಆ ಈಡಿಪಸ್ ಸೊಳ್ಳೆ ಏನಿದೆ ಆ ಸೊಳ್ಳೆನ ನಾವು ಅವಾಯ್ಡ್ ಮಾಡ್ಬೋದು. ಹಾಗೆ ನಾವು ಜ್ವರದಿಂದ ಮುಕ್ತರಾಗ್ಬೋದು. ಹಾಗಾಗಿ ಇದು ಎಲ್ಲ ಇಲಾಖೆ, ಎಸ್ಪೆಷಲಿ ನಮ್ಮ ಪುರಸಭೆ ಮತ್ತು ನಮ್ಮ RDPR ಇಲಾಖೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಆ ಜನಗಳಿಗೆ ನಾವು ಜಾಗೃತಿ ಮೂಡಿಸ್ಬೇಕಾಗುತ್ತೆ. ಪ್ರತಿದಿನ ನಾವು ಸರ್ವೆ ಮಾಡೋದಕ್ಕಿಂತ ಜನಗಳಿಗೆ ಅವ್ರ ಮನೆಗಳಲ್ಲಿ ಏನು ಮಾಡಬೇಕು, ಹೇಗೆ ಸ್ವಚ್ಛತೆಯಿಂದ ಇರಬೇಕು ಅನ್ನೋ ಜಾಗೃತಿ ಮೂಡಿಸಿದ್ರೆ, ಅವರಲ್ಲಿ ಅರಿವು ಮೂಡಿಸಿದ್ರೆ ಡೆಂಗ್ಯೂ ಪ್ರಕರಣದಿಂದ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸೋದಕ್ಕೆ ಅವರು ನಮಗೆ ಸಹಕಾರ ಕೊಟ್ಟರೆ ಖಂಡಿತ ಇದನ್ನು ನಾವು ಅವಾಯ್ಡ್ ಮಾಡ್ಬೋದು. ಹಾಗಾಗಿ ದಯವಿಟ್ಟು ಪುರಸಭೆಯವರು ತಾವುಗಳೆಲ್ಲ ಅನೌನ್ಸ್ಮೆಂಟ್ ಮಾಡಬೇಕಾಗುತ್ತೆ. ಈಗಾಗಲೇ ಆರೋಗ್ಯ ಇಲಾಖೆಯಿಂದ ಪಾಂಪ್ಲೆಟ್ಗಳು ಮಾಡಿಸಿರೋದ್ರಿಂದ ಕರಪತ್ರಗಳನ್ನು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಓ ರಮೇಶ.
ಹಾಯ್ ಸುರೇಶ, ನೀನೇನೋ ಇಲ್ಲಿ?
ನನ್ ಮಗನ್ನ PU ಜೊತೆಗೆ CA ಮಾಡ್ಸೋಣ ಅಂದ್ರೆ ನನ್ನ ಮಗ ಸ್ಪೋರ್ಟ್ಸ್ ಕಲ್ಚರಲ್ಸ್ ಅಂತಿದ್ದಾನೆ. ಏನ್ ಮಾಡೋದು?
ಅದಕ್ಕೆ ಟೆನ್ಷನ್? ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗಿ ಪ್ರತಿ ಸಲ 100% ರಿಸಲ್ಟ್ ತಗೋತಿರೋ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್ಗೆ ಸೇರ್ಸು. ಅಲ್ಲಿ ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಸ್ ಹಾಗೆ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ತಗೊಳ್ಳೋ ಜೊತೆಗೆ CA, CS ಗೆ ಕೋಚಿಂಗ್ ಕೊಟ್ಟು ಒಳ್ಳೆ ರಿಸಲ್ಟ್ ಕೊಡ್ತಿರೋ ಜಿಲ್ಲೆಯ ನಂಬರ್ 1 ಕಾಮರ್ಸ್ ಕಾಲೇಜು.
ಅಲ್ಲ, CA ಕೇಳಿದೀನಿ, CS ಅಂದ್ರೆ?
ಕಂಪನಿ ಸೆಕ್ರೆಟರಿ ಅಂತ. ಅದು CA ತರನೇ ಪ್ರೊಫೆಷನಲ್ ಕೋರ್ಸು. ಇಡೀ ಜಿಲ್ಲೆಯಲ್ಲಿ CS ಗೆ ಕೋಚಿಂಗ್ ಕೊಡ್ತಿರೋದು ಇದೊಂದೇ ಕಾಲೇಜು. ಜೊತೆಗೆ PU, degree ಎಲ್ಲ ಸ್ಟೂಡೆಂಟ್ಸ್ಗೂ advance Excel, SAP, Tally, Power BI ತರ ಆಡ್ ಆನ್ ಕೋರ್ಸ್ಗಳು ಇವೆ. ಇಷ್ಟೇ ಅಲ್ಲಪ್ಪ, ಡಿಗ್ರಿ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೊಟ್ಟು ಕ್ಯಾಂಪಸ್ ಇಂಟರ್ವ್ಯೂ ಮಾಡಿಸ್ತಾರೆ. ಮತ್ತೆ ಪ್ರತಿ ವರ್ಷ ಕಾಲೇಜಿನ 50ರಿಂದ 60 ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಕಂಪನಿಗೆ ಸೆಲೆಕ್ಟ್ ಆಗ್ತಿದ್ದಾರೆ. ಜೊತೆಗೆ ಸ್ಪೋರ್ಟ್ಸ್ ನಲ್ಲಿ ಈ ಕಾಲೇಜ್ನ ಮಕ್ಕಳು ಸ್ಟೇಟ್ ಮತ್ತೆ ನ್ಯಾಷನಲ್ಸ್ಗೂ ಹೋಗ್ತಾರೆ. ಕಲ್ಚರಲ್ಸ್ಗೆ ಟ್ಯಾಲೆಂಟ್ ಹಂಟ್ ಅಂತ ಹಬ್ಬನೇ ಮಾಡ್ತಾರೆ.
ಹಾಗಾದ್ರೆ ಕಾಮರ್ಸ್ ಮಕ್ಕಳಿಗೆ ಬೇಕಿರೋ A to Z ಇದೊಂದೇ ಕಾಲೇಜ್ನಲ್ಲಿ ಸಿಗುತ್ತೆ ಅಂತ ಆಯ್ತು.
ಹೌದು, ಅದೇ ನಮ್ಮ ಸೆಂಟ್ರಲ್ ಕಾಮರ್ಸ್ ಕಾಲೇಜ್.
ಪ್ರವೇಶಾತಿಗಾಗಿ ಸಂಪರ್ಕಿಸಿ Central Commerce PU College, Saibaba temple ಎದುರು, ಸಾಲಗಾಮೆ ರಸ್ತೆ, Hassan. Central Commerce Degree College, Krishik Foundation Building, Salagami ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ 9916141544.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ತಾಲೂಕಿನ ಮೂಲತಃ ಗೊರೂರು ಗ್ರಾಮದ ಸೈನಿಕ ಅನಿಲ್ ಇದೀಗ ತಮ್ಮ 19 ವರ್ಷಗಳನ್ನು ದೇಶ ಸೇವೆಯಲ್ಲಿ ಕಳೆದು ಪ್ರಸ್ತುತ ನಿವೃತ್ತಿಯಾಗಿ ತಮ್ಮ ಸ್ವಂತ ಸ್ಥಳಕ್ಕೆ ಆಗಮಿಸಿದ ಹಿನ್ನೆಲೆ ಅವರಿಗೆ ಭವ್ಯ ಸ್ವಾಗತ ಕೋರಲಾಯಿತು. 2005ರಲ್ಲಿ ಪದವಿ ಶಿಕ್ಷಣ ಮುಗಿಸಿ ಭೋಪಾಲ್ ಮತ್ತು ಬರೋಡಾದಲ್ಲಿ 2 ವರ್ಷಗಳ ಕಾಲ ತರಬೇತಿ ಮುಗಿಸಿ ಸೈನ್ಯಕ್ಕೆ ಸೇರಿದ ಅನಿಲ್ ದೇಶದ ನಾನಾ ಮೂಲೆಗಳಲ್ಲಿ ಬಾರ್ಡರ್ಗಳಲ್ಲಿ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ತರಬೇತಿ ನಂತರ ಜಮ್ಮುವಿನಲ್ಲಿ, ಉತ್ತರ ಪ್ರದೇಶದಲ್ಲಿ ಲೇ ಲಡಾಖ್, ರಕ್ತವೇ ಹೆಪ್ಪುಗಟ್ಟುವಂತಹ ಚಳಿ ಇರುವ ಪ್ರದೇಶವಾದ ಸಿಯಾಚಿನ್ ಗ್ಲೇಸಿಯರ್ನಲ್ಲಿ ಸೇವೆ ಸಲ್ಲಿಸಿದ ನಂತರ ಚೈನಾ ಮತ್ತು ನೇಪಾಳದ ಬಾರ್ಡರ್ ಇರುವ ತ್ರಿಕೋನ ಬಾರ್ಡರ್ ಎಂದೇ ಕರೆಯುವ ಪ್ರದೇಶದಲ್ಲೂ ತಮ್ಮ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ. ಅಂತಿಮವಾಗಿ ಡೆಹ್ರಾಡೂನ್ನಲ್ಲಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದು, ಇದೀಗ ತಮ್ಮ ಸುದೀರ್ಘ ಆರ್ಮಿ ಸೇವೆಯಿಂದ ನಿವೃತ್ತಿ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರತಿ ಮನೆಯಲ್ಲೊಬ್ಬರಾದರೂ ಸೈನ್ಯಕ್ಕೆ ಸೇರಬೇಕು, ಆಗಲೇ ನಮ್ಮ ದೇಶ ಉತ್ತಮವಾಗುತ್ತದೆ ಎಂದು ತಿಳಿಸಿದರು. ಮತ್ತು ಆರ್ಮಿಯಿಂದ ಕುಟುಂಬದ ನಿರ್ವಹಣೆ ಉತ್ತಮವಾಗಿದೆ, ಸೈನ್ಯಕ್ಕೆ ಹೆಚ್ಚಿನ ಬೆಲೆ ಇದೆ, ಯುವ ಜನತೆ ಹೆಚ್ಚು ಆರ್ಮಿ ಸೇರಬೇಕೆಂದು ಕರೆ ನೀಡಿದರು. HCN news, Hassan.
Sir, ನನ್ನ ಹೆಸರು ಅನಿಲ್ ಅಂತ.
ನಾನು 2005 ಸೆಪ್ಟೆಂಬರ್ 19ರಲ್ಲಿ ಭರ್ತಿ ಆಗಿದ್ದು. ನನ್ನ ಭಾಳ ಆಸೆ ಇತ್ತು. ನಂದು ಯಾವಾಗ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದೆ, ಆವಾಗಲಿಂದ ನಾನು ಆರ್ಮಿಗೆ ಹೋಗಬೇಕು ಅಂತ ಆಸೆ ಇತ್ತು. ಆ್ಯಕ್ಚುಲಿ ನಾನು 2002 ಫಸ್ಟಲ್ಲೇ ಆಗಿದೆ. ನಾನು ಇನ್ನೂ PUC ಓದಬೇಕಲ್ಲೇ ಜಾಯ್ನ್ ಆಗಿದೆ. ನನ್ನ ಫ್ರೆಂಡ್ ಪುರುಷೋತ್ತಮ ಅಂತ ಇದ್ದ, ಅವ್ನು ಹೋಗ್ಬಿಟ್ಟ. ಸೊ ನಾನು ಆಮೇಲೆ <laughs> ಡಿಗ್ರಿ ಮುಗಿಸ್ಕೊಬಿಟ್ಟು ಆಮೇಲೆ ಡಿಗ್ರಿ ಮಾಡೋಣ ಅಂತ ಒಂದು ಸ್ವಲ್ಪ 2 ವರ್ಷ ವೆಯ್ಟ್ ಮಾಡಿ ಆಮೇಲೆ 2005ಅಲ್ಲಿ ಹೋಗಿದ್ದು. 5ಅಲ್ಲಿ ಹೋಗಿ ಭಾಳ ಆಂಬಿಷನ್ ಇತ್ತು ನಾನು ಆರ್ಮಿ ಬಗ್ಗೆ. ಸೊ ಆರ್ಮಿಗೆ ಹೋಗಲೇಬೇಕು. ಒಂದೊಂದು ಆರ್ಮಿಲಲ್ಲಿ ಭಾಳ ಸ್ಕಿಲ್ ಇದೆ, ನಮ್ಗೆ ಕಲಿಯೋಂಥ ಒಂದು ಇದಿದೆಯಲ್ಲ, ಒಬ್ಬರು ಮನೆಗೆ ಒಬ್ಬ ಹೋದರೆ ಭಾಳ ಒಳ್ಳೇದಾಗುತ್ತೆ. ಇವತ್ತಿನ ಸಿಚುವೇಶನ್ ಈ ಸ್ಟೇಟಲ್ಲಿ ನೋಡಿ, ಯಾವುದೇ ಒಂದು ಜಾಬ್ ಇಲ್ಲ. ಆರ್ಮಿಗೆ ಒಂದು ಬೆಲೆ ಇದೆ. ನಮ್ಮ ಲೈಫಲ್ಲಿ ನಾವು ಇವತ್ತು ಸತ್ರು ನನ್ನ ವೈಫು, ನಾನು ಇರೋ ವೈಫಿಗೆ ಲೈಫ್ ಲಾಂಗ್ ಪೆನ್ಷನ್ ಎಲ್ಲಿ ಸಿಗಲ್ಲ. ಸ್ಟೇಟಲ್ಲಿ ಯಾರು ಕೊಡ್ತಾರಾ? ಕೊಡಲ್ಲ. ಆರ್ಮಿ ಅಂತ ಒಂದು ಇದೆ. ಆ ಆರ್ಮಿ ನೋಡ್ಕೊಳ್ಳೋ ಒಂದು ಇದಿದೆಯಲ್ಲ, ಭಾಳ ಉಪಯುಕ್ತವಾಗಿದೆ. ಆದರೆ ಯಾರಿಗೂ ಗೊತ್ತಿಲ್ಲ ಆರ್ಮಿ ಅಂದರೆ ಏನು ಅಂತ ಹೆದರ್ಕೋತಾರೆ. ನನ್ನ ಸರ್ವೀಸಲ್ಲಿ ಆರ್ಮಿ ಥರ ಉಪಯೋಗ ಕರೆಕ್ಟಾಗಿ ಕೊಡೋ ಒಂದು ಸವಲತ್ತು ಇನ್ನೆಲ್ಲೂ ಸಿಗಲ್ಲ. ಆರ್ಮಿ ನಾನು ಫಸ್ಟ್ ಮಾಡಿದ್ದು ಸರ್ ಭೂಪಾಲಲ್ಲಿ. ಭೂಪಾಲಿಂದ ನಾನು ಟ್ರೈನಿಂಗ್ ಮುಗಿಸ್ಕೊಂಡು ನಾನು ಬರೋಡಾ ಹೋದೆ. ಬರೋಡಾದಲ್ಲಿ ಅಲ್ಲೊಂದು ವರ್ಷ ಟ್ರೈನಿಂಗ್ ಆಯಿತು. ನಂದು 2 ವರ್ಷ ಟ್ರೈನಿಂಗ್ ಮಾಡಿರೋದು. ನಾವು ಸ್ವಲ್ಪ ಟೆಕ್ನಿಕಲಲ್ಲಿ ಬರ್ತೀವಿ, ಹಾಗಾಗಿ ನಮ್ಮದು ಲೇಟ್ ಆಗುತ್ತೆ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನಾನು ಹೋಗಿದ್ದು ಜಮ್ಮುಗೆ ಹೋದೆ.
ಅನಿಲ್ ಗೌಡ ಅವರು ಸತತವಾಗಿ 19 ವರ್ಷ ಭಾರತೀಯ ಸೇನೆಯಲ್ಲಿ ಸರ್ವಿಸ್ ಮಾಡಿ ಬಂದಿದ್ದಾರೆ. ಅದು ನಮ್ಮ ಹೆಮ್ಮೆ ವಿಷಯ. ಭಾರತಾದ್ಯಂತ ಪ್ರತಿಯೊಂದು ರಾಜ್ಯಗಳಲ್ಲೂ ಹೋಗಿ ಒಂದು ಉತ್ತಮವಾದ ಸರ್ವಿಸ್ ಮಾಡಿ EME ಕೋರ್ನಿಂದ ಬಂದಿರ್ತಾರೆ. ಇವರು ಈಗ 18-19 ವರ್ಷದ ಹಿಂದೆ ನನ್ನ ಜೊತೆನೇ ಸೆಲೆಕ್ಷನ್ ಆಗಿದ್ದರು. ಒಂದು ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಆ ಟೈಮಲ್ಲಿ ನನ್ನ ಜೊತೆ ಬರಲಿಲ್ಲ. ತದನಂತರ ಮತ್ತೆ ಎರಡನೇ ಬಾರಿ ಇವರು ಭಾರತೀಯ ಸೇನೆಗೆ ಸೆಲೆಕ್ಷನ್ ಆಗಿ ಮತ್ತೆ ಸತತವಾಗಿ 19 ವರ್ಷ ಸೇವೆ ಮಾಡಿ ಭಾರತಾಂಬೆಯ ಮಗನಾಗಿ, ಕರ್ನಾಟಕ ಹಾಸನಾಂಬೆಯ ಮಗನಾಗಿ, ಕನ್ನಡಾಂಬೆಯ ಮಗನಾಗಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಅನಿಲ್ ಗೌಡ ಅವರು ಬಂದಿರ್ತಾರೆ. ಇದಕ್ಕಿಂತ ದೊಡ್ಡ ಮತ್ತು ಖುಷಿ ವಿಚಾರ ಏನಿಲ್ಲ.
ಎವಿಕೆ ಪಿಯು ಕಾಲೇಜು ಮತ್ತು ಕ್ವಾರ್ಕ್ ಅಕಾಡೆಮಿ ವತಿಯಿಂದ ಎವಿಕೆ ಆಡಿಟೋರಿಯಂನಲ್ಲಿ ನೂತನ ವಿದ್ಯಾರ್ಥಿಗಳಿಗೆ ಎವಿಕೆ ಉತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾಲೇಜು ಶುಭಾರಂಭದ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭದ ಉದ್ಘಾಟನೆಯನ್ನ ಎಂಟಿಎಸ್ ಚೇರ್ಮನ್ ಅಶೋಕ್ ಹಾರನಹಳ್ಳಿ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಾಸನ ಡಿಡಿಪಿಯು ಮಹಾಲಿಂಗಯ್ಯ, ಎಂಟಿಇಎಸ್ ಕಾರ್ಯದರ್ಶಿ ಆರ್ಟಿ ದ್ಯಾವೇಗೌಡ, ಮ್ಯಾನೇಜರ್ ಶಿವರಾಮಕೃಷ್ಣ, ಖಜಾಂಚಿ ಎಸ್ಸಿ ಶ್ರೀಧರ್, ಜಂಟಿ ಕಾರ್ಯದರ್ಶಿ ಡಿಸಿ ಅರವಿಂದ್, ಎವಿಕೆ ಪಿಯು ಕಾಲೇಜು ಪ್ರಾಂಶುಪಾಲ ಚಂದ್ರಶೇಖರ್ ಎಚ್ಎಸ್, ಎವಿಕೆ ಪದವಿ ಕಾಲೇಜು ಪ್ರಾಂಶುಪಾಲ ಡಾ ಸಿಎಸ್ ಯತೀಶ್ವರ್ ಭಾಗವಹಿಸಿದರು. HCN news, Hassan.
ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕಾಲೇಜು ಇತಿಹಾಸ ಇರುವಂತ ಒಂದು ಕಾಲೇಜು. ನಿಮಗೆ ಗೊತ್ತಿರೋಂಗೆನೆ ಎಷ್ಟೋ ವಿದ್ಯಾರ್ಥಿನಿಯರು ಈ ಕಾಲೇಜಲ್ಲಿ ಶಿಕ್ಷಣ ಪಡೆದು ಉನ್ನತ ಸ್ಥಾನದಲ್ಲಿದ್ದಾರೆ. ಹಾಗೆ ನಾವು ಈ ಕ್ವಾರ್ಕ್ ಅಕಾಡೆಮಿ ತಂಡದೊಂದಿಗೆ ನಾವು ಅಧ್ಯಕ್ಷರ ಮನೆಗೆ ನಾವು ಹೋದಾಗ ಅವರು ನಮ್ಮ ತಂಡವನ್ನು ನಂಬಿ ಹಾಗೂ ಎಲ್ಲ MTS ಸಂಸ್ಥೆಯರು ಎಲ್ಲರೂ ಕೂಡ ನಮ್ಮ ತಂಡದ ಮೇಲೆ ನಂಬಿ ಈ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ನಾವು ಈ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಆ ನಂಬಿಕೆಯನ್ನ ಉಳಿಸ್ಕೋತೀವಿ ಅಂತ ಹೇಳ್ತಾ ನಾವು ಈ ಒಂದು ವೇದಿಕೆಯಲ್ಲಿ ನಾನು ಹೇಳ್ದಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿದ್ಯಾರ್ಥಿಗಳ
ಕೆಲಸದ ನಿಮಿತ್ತ ಅಥವಾ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಹಾಸನಕ್ಕೆ ಬಂದಂಥ ಸಂದರ್ಭದಲ್ಲಿ ಕಾಲೇಜು ಪ್ರಾರಂಭ ಆಗುವ ಮತ್ತು ಕಾಲೇಜನ್ನು ಬಿಡ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆ ತುಂಬ ಎಲ್ಲ ಹೆಣ್ಮಕ್ಳೇ ಹೋಗ್ತಾ ಇರ್ತಾರೆ. ಅಷ್ಟು ಅಂತ ಹೇಳಿದ್ರೆ ಸಾವಿರಾರು ಸಂಖ್ಯೆಯ ಹೆಣ್ಮಕ್ಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಮತ್ತು ಇಲ್ಲಿ ಕಲಿತಂಥ ಅನೇಕರು ನಮ್ಮ ಇಲಾಖೆಯಲ್ಲಿ ಈಗ ಉಪನ್ಯಾಸಕರಾಗಿ, ಪ್ರಿನ್ಸಿಪಾಲ್ಗಳಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. AVK ಕಾಲೇಜಿನ ಗತವೈಭವ ಮತ್ತೆ ಮರುಕಳಿಸ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಚಂದ್ರಶೇಖರ್ ಅವರ ಒಂದು ಸಾರಥ್ಯದಲ್ಲಿ ಕ್ವಾರ್ಕ್ ಅಕಾಡೆಮಿಯವರು ಈ ಒಂದು ಸಂಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಖಂಡಿತ ಸಾಧ್ಯ ಇದೆ. ಯಾಕೆಂತಂದ್ರೆ PU ಶಿಕ್ಷಣವನ್ನ ನೀಡುವಂತ ಉದ್ದೇಶದಿಂದ ಪ್ರತಿ ವರ್ಷ ಅನೇಕ ಕಾಲೇಜುಗಳು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ.
ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಶ್ರೀ ಪಂಚಮುಖಿ ಗಣಪತಿ ಸುಬ್ರಹ್ಮಣ್ಯ ಮತ್ತು ನವಗ್ರಹವನ ದೇವಾಲಯದಲ್ಲಿ ಕಳ್ಳತನವಾಗಿದ್ದು ಸುಮಾರು 2.5 ಲಕ್ಷ ಮೌಲ್ಯದ ಬೆಳ್ಳಿ ಪೂಜಾ ಸಾಮಗ್ರಿಗಳ ಕಳವು ಮಾಡಲಾಗಿದೆ. ಹಾಸನ ನಗರದ ಬಿ ಕಾಟಿಹಳ್ಳಿಯ ದೂರವಾಣಿ ನಗರದಲ್ಲಿರುವ ಶ್ರೀ ಪಂಚಮುಖಿ ಗಣಪತಿ ಸುಬ್ರಹ್ಮಣ್ಯ ಮತ್ತು ನವಗ್ರಹವನ ದೇವಾಲಯದಲ್ಲಿ ತಡರಾತ್ರಿ ಕಳ್ಳತನ ನಡೆದಿದ್ದು, ಮುಖ್ಯದ್ವಾರದ ಬೀಗ ಒಡೆದು ದೇವರ ಕೋಣೆಯಲ್ಲಿದ್ದ ಬೆಳ್ಳಿ ದೀಪ, ಬೆಳ್ಳಿ ಮುಖವಾಡ, ಬೆಳ್ಳಿ ಕಿರೀಟ ಮತ್ತು ಹುಂಡಿ ಹಣದ ಸಹಿತ ಸುಮಾರು 2.5 ಲಕ್ಷ ಮೌಲ್ಯದ ಪೂಜಾ ಸಾಮಗ್ರಿಗಳ ಕಳವು ಮಾಡಲಾಗಿದೆ. ಬಡಾವಣಾ ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. HCN news, Hassan.
Okay, ನಾನು ಸಂಪತ್ ಕುಮಾರ್ ಅಂತ ಈ ಒಂದು ಪಂಚಮುಖಿ ಗಣಪತಿ ಸುಬ್ರಹ್ಮಣ್ಯ ಮತ್ತು ನವಗ್ರಹ ದೇವಾಲಯದ ಸಮಿತಿಯ ಕಾರ್ಯದರ್ಶಿ, ದೂರವಾಣಿ ನಗರ 1ನೇ ಹಂತ, ಬಿ ಕಾಟೆಹಳ್ಳಿ, ಅರಸೀಕೆರೆ ರಸ್ತೆ, ಹಾಸನ. ಈ ದೇವಸ್ಥಾನದಲ್ಲಿ ನಿನ್ನೆ ರಾತ್ರಿ ಮಧ್ಯರಾತ್ರಿಯಲ್ಲಿ ದೇವಸ್ಥಾನದಲ್ಲಿ ಕಳ್ತನ ಆಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ಬೆಳಗ್ಗೆ ನಾನು 6 ಗಂಟೆಗೆ ನಾನು ವಾಕಿಂಗ್ ಹೋಗಬೇಕು ಅಂತ ಹೊರಟಾಗ ನನಗೆ ಫೋನ್ ಕಾಲ್ ಬಂತು. ದೇವಸ್ಥಾನ ಬಂದು ನೋಡಿದಾಗ ಮುಂದ್ಗಡೆ ಬಾಗಿಲು ತೆಗೆದಿತ್ತು, ದೇವಸ್ಥಾನದ ಹಿಂದ್ಗಡೆ ಬಾಗಿಲು ತೆಗೆದಿದೆ. ತಕ್ಷಣ ನಾನೇನು ಮಾಡಿದೆ, KR Puram police ಸ್ಟೇಷನ್ಗೆ ಫೋನ್ ಮಾಡಿ ಅವ್ರಿಗೆ ತಿಳಿಸಿದೆ. ನಾನು ತಿಳಿಸಿದ ತಕ್ಷಣವೇ KR Puram police ಸ್ಟೇಷನ್ದ ಪೊಲೀಸ್ನವ್ರು ಬಂದು ಒಳಗಡೆ ಎಲ್ಲ ನೋಡಿ ಅದು ಏನಾಗಿದೆ ಅಂತದೆಲ್ಲ ನೋಡಿದ್ರು. ಅವ್ರ ಜೊತೆ ಒಳಗಡೆ ನೋಡಿದಾಗ ಸುಮಾರು 1.25 ಲಕ್ಷ ರೂಪಾಯಿ ಬೆಲೆ ಬಾಳೋ ಬೆಳ್ಳಿ ಸಾಮಾನುಗಳನ್ನ ಕಳ್ತನ ಆಗಿದೆ. ದೇವಸ್ಥಾನದ ಮುಂಭಾಗೆಲ್ಲ ಮೈನ್ ಡೋರ್ನ ಡೋರ್ ಲಾಕ್ ಮೀಟ್ ಬಿಟ್ಟು ಒಡೆದು ಒಳಗಡೆ ಬಂದಿದ್ದಾರೆ. ಒಳಗಡೆ ಇದ್ದ ಬೀರುನೆಲ್ಲ ಚಲಾಪಿಲ್ಲಿ ಮಾಡಿದ್ದಾರೆ. ಹುಂಡಿ ಏನು ಮುಟ್ಟಿಲ್ಲ, ಹುಂಡಿ ಇದು ಅವರು ಮುಟ್ಟೇ ಇಲ್ಲ. ಅದು ಅದೃಷ್ಟವಶಾತ್ ನಾವು ಹೋದ ವಾರ ಇನ್ನೂ ಹುಂಡಿದೆಲ್ಲ ನಾವು ಲೆಕ್ಕ ತಗೊಂಡಿದ್ವಿ, ಹಾಗಾಗಿ ಹುಂಡಿ ಏನು ಮುಟ್ಟಿಲ್ಲ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮಹಿಳಾ ಅಧಿಕಾರಿ ಜೊತೆ ಭವಾನಿ ರೇವಣ್ಣಗೆ ಕಾದು ಬಸವಳಿದ ಎಸ್ಐಟಿ ತಂಡ. ಚೆನ್ನಾಂಬಿಕಾ ನಿವಾಸಕ್ಕೂ ಬಾರದ ಭವಾನಿ ರೇವಣ್ಣ ಎಸ್ಐಟಿ ಎದುರು ಹಾಜರಾಗಿ ವಿಚಾರಣೆ ಎದುರಿಸಿದ ಶಾಸಕ ಎ ಮಂಜು. ಯುಜಿಡಿ ದುರಸ್ತಿ ಕಾಮಗಾರಿಗೆ ಹಣ ಬಿಡುಗಡೆಯಾದರೂ ಅಧಿಕಾರಿಗಳ ನಿರ್ಲಕ್ಷ್ಯ. ಪ್ರತಿನಿತ್ಯ ನರಕಯಾತನೆ ಅನುಭವಿಸುತ್ತಿರುವ ನಿವಾಸಿಗಳು. ನಗರಸಭೆ ನಿರ್ಲಕ್ಷ್ಯಕ್ಕೆ 19ನೇ ವಾರ್ಡಿನ ಜನರ ಆಕ್ರೋಶ, ಪ್ರತಿಭಟನೆಯ ಎಚ್ಚರಿಕೆ. ಬೇಲೂರು ತಾಲೂಕಿನಲ್ಲಿ ಹೆಚ್ಚಾಗುತ್ತಿರುವ ಡೆಂಗ್ಯೂ ಪ್ರಕರಣಗಳು, ಸ್ವಚ್ಛತೆ ಕಡೆ ಗಮನ ಹರಿಸಲು ಅಧಿಕಾರಿಗಳಿಗೆ ತಹಸೀಲ್ದಾರ್ ಸೂಚನೆ. ಅಡ್ಡಾದಿಡ್ಡಿ ವಾಹನ ನಿಲ್ಲಿಸದಿರಲು ಖಾಸಗಿ ಆಂಬ್ಯುಲೆನ್ಸ್ ಚಾಲಕರಿಗೆ ಎಚ್ಚರಿಕೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.